ಬೆಂಗಳೂರಿನ ಟಿಜೆನ್ ಫಾರ್ಮಸಿ ಕಾಲೇಜಿನಲ್ಲಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನಿಂದ ಅನುಮೋದಿಸಲ್ಪಟ್ಟ ಅತಿ ಎತ್ತರದ ಹಿತ್ತಾಳೆಯಿಂದ ಮಾಡಿದ ಐಜಿಯ ಮಾದರಿಯ ಅತಿ ಎತ್ತರದ ಬಟ್ಟಲು ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಿದರು ಈ ಕಾರ್ಯಕ್ರಮಕ್ಕೆ ಶ್ರೀ ರವಿ ಡಿ ಚನ್ನಣ್ಣನವರ್ ಐಪಿಎಸ್ ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಡಿಐಜಿಪಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಹಿತ್ತಾಳೆಯಿಂದ ಮಾಡಿದ ಐಜಿಯ ಮಾದರಿಯ ಅತಿ ಎತ್ತರದ ಬಟ್ಟಲು ಅನ್ನು ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಕಾಲೇಜಿನ ಅಧ್ಯಕ್ಷರಾದ ಡಾಕ್ಟರ್ ಥಾಮಸ್ ಚಾನ್ ಮತ್ತು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವಿನೀತ್ ಚಾಂಡಿ ಉಪಸ್ಥಿತರಿದ್ದರು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಹಿತ್ತಾಳೆಯಿಂದ ಮಾಡಿದ ಹೈಜಿಯಾ ಮಾದರಿಯ ಅತಿ ಎತ್ತರದ ಬಟ್ಟಲು ಕರ್ನಾಟಕ ಭಾರತದ ಟಿ ಜಾನ್ ಫಾರ್ಮಸಿ ಕಾಲೇಜು ಹಿತ್ತಾಳೆಯಿಂದ ಮಾಡಿದ ಐಜಿಯ ಮಾದರಿಯ ಅತಿ ಎತ್ತರದ ಬಟ್ಟಲು ದಾಖಲೆಯನ್ನು ನಿರ್ಮಿಸಿದೆ ಕಾಲೇಜಿನ ವಿದ್ಯಾರ್ಥಿಗಳು ಗ್ರೇಡ್ ಒನ್ ಹಿತ್ತಾಳೆ ಲೋಹವನ್ನು ಬಳಸಿ ಐಜಿಯ ಬೌಲ್ ಫಾರ್ಮಸಿಯ ಸಂಕೇತದ ಹಿತ್ತಾಳೆ ಮಾದರಿಯನ್ನು ರಚಿಸಿದ್ದಾರೆ ಈ ಬಟ್ಟಲು ಆರು ಪಾಯಿಂಟ್ ನಾಲ್ಕು ಅಡಿ ಎತ್ತರ ಮತ್ತು ಮೂರು ಪಾಯಿಂಟ್ ನಾಲ್ಕು ಅಡಿ ಅಗಲವನ್ನು ಹೊಂದಿದ್ದು ಸ್ಥಳದಲ್ಲಿ ಒಂದು ಪಾಯಿಂಟ್ ಆರು ಅಡಿ ಮತ್ತು ಬಟ್ಟಲಿನ ಮೂರು ಪಾಯಿಂಟ್ ಒಂದು ಅಡಿ ಉದ್ದವಿದೆ ಇನ್ನೂರ ಮೂವತ್ತೇಳು ಪಾಯಿಂಟ್ ಎಂಟು ಕೆಜಿ ತೂಕದ ಈ ಮಾದರಿಯನ್ನು ಕಾಂಕ್ರೀಟ್ ವೇದಿಕೆಯ ಮೇಲೆ ಇಡಲಾಗಿದೆ ಉದ್ಘಾಟನಾ ಭಾಷಣದಲ್ಲಿ ಅತಿಥಿಗಳಾದ ಶ್ರೀ ರವಿ ಡಿ ಚನ್ನಣ್ಣನವರ ಅವರು ಸಭಾಂಗಣದಲ್ಲಿ ಉಪಸ್ಥಿತರಾಗಿದ್ದ ವಿದ್ಯಾರ್ಥಿಗಳಿಗೆ ತಮ್ಮ ಮಾತಿನ ಶೈಲಿಯಲ್ಲಿ ದೇಶ ಮತ್ತು ರಾಜ್ಯವನ್ನು ಹೇಗೆ ಈಗಿನ ವಿದ್ಯಾರ್ಥಿಗಳು ಮುನ್ನಡೆಸಬೇಕು ಎಂದು ಹೇಳಿದರು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನ ಹಿತ್ತಾಳೆಯಿಂದ ಮಾಡಿದ ಐಜಿಯ ಮಾದರಿಯ ಅತಿ ಎತ್ತರದ ಬಟ್ಟಲು ಪ್ರಾಜೆಕ್ಟ್ ಅನ್ನು ಮಾಡಿದ ಸುಜನ್ ಮತ್ತು ಆರು ಜನ ತಂಡದವರಿಗೆ ಶ್ರೀ ರವಿ ಡಿ ಚನ್ನಣ್ಣನವರ ಅವರು ಸರ್ಟಿಫಿಕೇಟ್ ನೀಡಿ ಗೌರವಿಸಿದರು ಡಾಕ್ಟರ್ ಕಲೀದಾ ಕನ್ನುಂ ಈ ಯೋಜನೆಯ ನಿರ್ದೇಶಕಿ ಪ್ರಾಜೆಕ್ಟ್ ತಂಡ ಸಹ ನಿರ್ದೇಶಕ ಸುಜನ್ ಎಸ್ ಸಹ ನಿರ್ದೇಶಕ ಧನುಷ್ ಎಸ್ ಪ್ರಾಜೆಕ್ಟ್ ಶೆಡ್ಯೂಲರ್ ಚಂದು ಕೆಎಸ್ ಸಮನ್ವಯಾಧಿಕಾರಿಗಳು ಗೌರವ್ ಪಿ ಭರತ್ ಎಸ್ ಪುನೀತ್ ಪಿ ವ್ಯವಸ್ಥಾಪಕ ನಿರ್ದೇಶಕ ಥಾಮಸ್ ಪಿ ಜಾನ್ ಪ್ರಾಜೆಕ್ಟ್ ಹೆಡ್ ಡಾಕ್ಟರ್ ವಿನೀತ್ ಚಾಂಡಿ ಉಪಸ್ಥಿತರಿದ್ದರು ದ ಗಾಡ್ ಆಫ್ ಹೆಲ್ತ್ ಇನ್ಫ್ಯಾಕ್ಟ್ ಅದನ್ನು ಇನಾಗ್ರೇಷನ್ ಮಾಡಿದ್ದಾರೆ ನಮ್ಮ ಸೇಂಟ್ ಜಾನ್ ಕಾಲೇಜ್ನ ಚೇರ್ಮನ್ ಅವರು ಪ್ರಾಂಶುಪಾಲರು ಇಲ್ಲಿ ಹುಡುಗರು ಎಲ್ಲರೂ ಸೇರಿ ದಿಸ್ ಸಿಂಬಲ್ ಸ್ಟ್ಯಾನ್ಸ್ ಫರ್ ವೆಲ್ ಬೀಯಿಂಗ್ ಆಫ್ ದ ಎಂಟೈರ್ ವರ್ಲ್ಡ್ ಇನ್ಫ್ಯಾಕ್ಟ್ ಟು ಕ್ಯಾಟರ್ ದ ಹ್ಯುಮ್ಯಾನಿಟಿ ಮನುಷ್ಯನನ್ನು ರೋಗಗಳಿಂದ ವಿಮುಕ್ತ ಮಾಡಲಿಕ್ಕೆ ಶ್ರಮಿಸ್ತಕ್ಕಂಥ ಈ ವರ್ಗದ ಪ್ರತೀಕ ಇದು ಒಳಿತಾಗಲಿ ಶುಭವಾಗಲಿ ಧನ್ಯವಾದ ಇನಾಗ್ರೇಷನ್ ಆಫ್ ದಿ Bowl of Hy Hygia by the T. John College of Pharmacy, which has got an Asia Book of Records listing. It is one of the biggest such bowl of Hygia which is available, made in any institution in the world right now. And we have a very privileged privilege to have with us Sri Ravi Channanavar, IPS officer, who is the director general of fire and safety for karnataka state he gave a beautiful speech motivating our students about what life is about and how they can achieve things if they really put in their um, heart and soul to it also the students who have organized this whole program have done a great job because right from uh, designing the bowl of Hy hygia and getting it made in faraway Uttar Pradesh, all the students, and guided by the staff, the principal Dr. Vineet Chandi, and the project head uh, Madam Kalida, have really helped the students to, great, uh, to get a great exposure and also to understand how the ball of hija is made and what is the significance of this bowl of hygia so it is a message to the whole world that health is very important especially to, to the youngsters of today where the message is that you got to take care of your health and by taking care of your health you take care of the health of the nation and the world inauguration function of the bowl of hygia bowl of hygia is a symbol of the pharmacy profession so we have made the tallest brass model of ball of hygia and the students are involved in this activity the teachers are also very much involved in the activity it has been accepted by asian book of records and we had a wonderful guest today the dig uh, ravi sir um, fire and uh, uh, fire services government of karnataka he had come and inaugurated this uh, event and uh, everything went well, and um, all are welcome to uh, see this beautiful uh, activity which we have created here. All are welcome to see this. ಬೌಲೋಫ್ ಫೈ ಜಿಯಾ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ನಮಸ್ಕಾರ ನಾವು ಟಿ ಜನ್ ಕಾಲೇಜ್ ಆಫ್ ಫಾರ್ಮಸಿ ಸ್ಟೂಡೆಂಟ್ಸ್ ನಾವು ಇದು ಬೌಲ್ ಆಫ್ ಫೈ ಅಂದ್ಬಿಟ್ಟು ಇದು ಟಾಲೆಸ್ಟ್ ಬ್ಯಾಸ್ ಮಾಡಲು ಇದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಆಗಿದೆ ನಾವೆಲ್ಲ ಸ್ಟೂಡೆಂಟ್ಸು ಟೀಚರ್ಸು ಎಲ್ಲ ಕೋಆರ್ಡಿನೇಷನಿಂದ ನಾವು ಬೌಲ್ ಆಫ್ ಫೈ ಜನ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನ ಮಾಡಿದ್ದೀವಿ ಇದು ಟೂ ಫಾರ್ಟಿ ಕೆಜಿಸ್ ವೆಯ್ಟ್ ಇದೆ ಕಂಪ್ಲೀಟ್ ಬ್ಯಾಸ್ ಮಾಡಲ್ ಆಗಿ ಮಾಡಿದ್ದಾರೆ ಇದರಿಂದ ನಮಗೆ ಯೂಸ್ ಯೂಸ್ಫುಲ್ ಥಿಂಗ್ಸ್ ತುಂಬ ಕಲ್ತಿದ್ದೀವಿ ನಾವು ಪಾಸಿಟಿವ್ನೆಸ್ ಹೆಂಗೆ ನಾವು ಈ ಬೌಲ್ ಆಫ್ ಐ ಈ ಥರ ವರ್ಲ್ಡ್ ರೆಕಾರ್ಡ್ ಮಾಡೋದ್ರಿಂದ ನಮಗೆ ಫ್ಯೂಚರಲ್ಲಿ ಏನೇನು ಕಲಿಬೋದಂತ ಅಂತ ಪ್ಲಸ್ ಇದಕ್ಕೆ ಎಲ್ಲ ಟೀಚರ್ಸು ಎಲ್ಲ ಸ್ಟೂಡೆಂಟ್ಸು ಎಲ್ಲ ತುಂಬ ಸಪೋರ್ಟ್ ಸಿಕ್ಕಿದೆ ನಮಗೆ ತುಂಬ ಯೂಸ್ ಆಗಿದೆ ಇದು ಥ್ಯಾಂಕ್ ಯು ಇಡೀ ವರ್ಲ್ಡಲ್ಲೇ ಫಾರ್ಮಸಿ ಕಾಲೇಜಸ್ ಅಲ್ಲಿ ಇದೇ ಫಸ್ಟು ಬ್ಲಾಸ್ ಮಾಡಲಲ್ಲಿ ಬೌಲ್ ಆಫ್ ಏಜೆ ಮಾಡಿರೋದು ನಮ್ಮ ಕಾಲೇಜೇ ಫಸ್ಟು ನಮ್ಮ ಕಾಲೇಜಲ್ಲೇ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಕೂಡ ಸಿಕ್ಕಿದೆ ಈ ಪ್ರೇರಣೆ ಕೊಟ್ಟಿರೋದು ನಮ್ಮ ಕಲಿದ ಮ್ಯಾಮಿಂದ ಇಂದ ನಾವು ಇದನ್ನ ತಗೊಂಡಿದ್ದೀವಿ ಪ್ಲಸ್ ನಮ್ಮ ಪ್ರಿನ್ಸಿಪಲ್ ಸರ್ ಇಂದ ತೊಗೊಂಡಿದ್ದೀವಿ ಇದು ನಮಗೆ ತುಂಬ ಯೂಸ್ಫುಲ್ ಆಗಿದೆ ಐಡಿಯಾ ಸ್ಟಾರ್ಟ್ ಮಾಡಿದ್ದು ಸುಜನಿಂದ ಸ್ಟಾರ್ಟ್ ಆಗಿದೆ ಹಾಗೂ ಮತ್ತೆ ನಮ್ಮ ಜೂನಿಯರ್ಸು ನಮ್ಮ ಸೀನಿಯರ್ಸು ಎಲ್ಲರಿಂದ ಹೆಲ್ಪಿಂದ ನಾವು ಇದನ್ನ ಮಾಡಿದ್ದೀವಿ ಏನು ಇಷ್ಟಪಡ್ತೀವಿ ಅಂದರೆ ನಮ್ಮ ಜೂನಿಯರ್ಸ್ ಯಾವ ಬರ್ತಿದ್ರು ಇದನ್ನ ಸ್ಫೂರ್ತಿಯಾಗಿ ತಗೊಂಡು ಎಲ್ಲರ ಮುಂದೆ ಇದೇ ಇದೇ ಥರ ಅಚೀವ್ಮೆಂಟ್ಸ್ ಮಾಡ್ಕೊಂಡು ಹೋಗ್ಬೇಕಂತ ನಮ್ಗೆ ಆಸೆ